ಸರಿಯಾಗಿ ಇಟ್ಕೊಳ್ಳಿ, ಸರಿಯಾಗಿ ಇಟ್ಕೊಳ್ಳಿ ಮಗುನ.
ಅದು
ಅದು FD ಮಾಡಬೇಕು. ICU shift ಮಾಡಿ they tried their best maximum ಎಲ್ಲ ಮಾಡಿ 12:40ಗೆ ತೀರ್ಕೊಂಡಿದ್ದಾರೆ.
ಡ್ಯೂರಿಂಗ್ ಇದರಲ್ಲಿ ಅವ್ರ ಕಾಂಪ್ಲಿಕೇಶನ್.
ಹೌದು, ಅವತ್ತಿನ ನೋವೇರ್ ರಿಲೇಟೆಡ್ ಟು
ಇದಕ್ಕೇನು ಕನೆಕ್ಷನ್ ಇಲ್ಲ, ಬಟ್
ಇಲ್ಲ. ಇದು ಇವರು ಆ್ಯಕ್ಚುಲಿ ನಮ್ಮ ಸಂಬಂಧಿಕರು.
ಏನೋ
ಸರ್, ರಿಪೋರ್ಟ್ ಸಹ ಅಲ್ಲಿ ಬಂದಿದೆ.
ನಾವು
ರಿಪೋರ್ಟಲ್ಲಿ ಸರ್ ಪಾಸ್ ಆಗಿದೆ ಸರ್. ಎಲ್ಲ ಇಲ್ಲಿ ನಮ್ಮ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಇಡೀ ರಾಜ್ಯದಂತ ಹೋಗಿದೆ. ಅದೇ ಮೆಡಿಸಿನ್ ಹೋಗಿದೆ.
ನೋಡಿ, ನಾನು ಅದಕ್ಕೆ ಸುಮ್ಮನೆ ಇಲ್ಲೆಲ್ಲ ಹೇಳೋದಿಲ್ಲ. ಬಳ್ಳಾರಿಯಲ್ಲಿ ಹೋಗಿ ನಾನು ಮಾತಾಡ್ತೀನಿ. ಅಲ್ಲಿ ಮಾತಾಡ್ಬಿಟ್ಟು ಅಲ್ಲಿ ಏನೇನು ವಿಷಯಗಳಿದೆಲ್ಲ ಹೇಳ್ತೀನಿ. ಯಾಕಂದರೆ ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀವಿ. ಯಾಕಂದರೆ ಈ ಥರ ಒಂದೇ ಸಲ ಏಕ್ದಮ್ ಇಷ್ಟು ದಿವಸ ಎಲ್ಲ ಒಂದು ಸಾವು ಆಗಿರಲಿಲ್ಲ ಆಸ್ಪತ್ರೆ ಈ ಏಪ್ರಿಲಿಂದ ನವಂಬರ್ವರೆಗೂ. ಅದು ಆಗೋದಕ್ಕೆ ಏನು ಕಾರಣ ಅಂತೇಳಿ ನಮ್ಮ ತಂಡಗಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಉನ್ನತ ಮಟ್ಟದ ತಂಡನೂ ಕೂಡ ಕಳಿಸ್ಬೇಕು ಅಂತ ಇದ್ದೀನಿ. ಯಾಕೆಂದರೆ ಇದು ನಮಗೆ ಇದು ವೈಜ್ಞಾನಿಕವಾಗಿ ಏನು ತೊಂದರೆ ಆಯಿತು, ವೈದ್ಯಕೀಯವಾಗಿ ಏನು ತೊಂದರೆ ಆಯಿತು, ಯಾಕಾಯಿತು, ಒಂದು ನಮ್ಮ ಸಂಶಯ ಹೆಚ್ಚಾಗಿ ಇರ್ತಕ್ಕಂಥದ್ದು ಒಂದು ಇದರ ಮೇಲೆ, ರಿಂಗರ್ ಲ್ಯಾಕ್ಟೇಟ್ ಮೇಲೆ. ಅದು ಇದೆಲ್ಲ ಸ್ಪಷ್ಟ ದೃಢೀಕರಣ ಆಗ್ಬೇಕು ತಾನೆ. ಅವಾಗಲೇ ನಾವು ಎಲ್ಲ ಮುಂದಿನ ಕ್ರಮ ತಗೊಳ್ಳೋಕೆ ಸಾಧ್ಯ ಆಗ್ತದೆ. ಮತ್ತು ಸರಿಪಡಿಸುವಂಥದ್ದು ಕೂಡ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅದು ಸರಿಪಡಿಸ್ಬೇಕು, ಅದನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ.
ಸರ್, ಬಳ್ಳಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಶ್ರೀರಾಮುಲು ನೇತೃತ್ವದಲ್ಲಿ.
ಶ್ರೀರಾಮುಲು ನೇತೃತ್ವದಲ್ಲಿ ಅಂದ್ರೆ ಪರಿಹಾರ ಜಾಸ್ತಿ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ.
ಆಯಿತು ನೋಡಿ, ಇದೆಲ್ಲ ಅವರು ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಅವ್ರು ಮಾಡಲಿ.
ಇಲ್ಲ ಸರ್, ಯಾಕೆ ಲೇಟ್ ಆಗಿದೆ ಸರ್ಕಾರ ಇಷ್ಟೊತ್ತು ಇವಾಗ ಎಚ್ಚೆತ್ತುಕೊಂಡುತ್ತೆ? ಯಾಕಂದ್ರೆ 5 ಜನ ಸಾವನ್ನಪ್ಪಿದ್ರು ಇವಾಗ ಅಲ್ಲ ಸರ್, ಈಗ ಎಷ್ಟು ದಿನ ಆಯ್ತು ಸರ್?
ಎಚ್ಚೆತ್ಕೊಳ್ಳಿಲ್ಲಪ್ಪ. ನೋಡಿಪ್ಪ, ನಾವು ಗೊತ್ತಾಗಿದ ತಕ್ಷಣನೇ ಆಗಲ್ಲ
ಯಾಕಂದ್ರೆ ಸಚಿವರೇ ಇಲ್ಲ, ಸ್ವತಃ ಆರೋಗ್ಯ ಸಚಿವರು ಇಲ್ಲ,
ಸರ್, ಈಗ ಆರೋಗ್ಯ ಸಚಿವರಾಗಿ ತಾವು
ಗೊತ್ತಾ
ಯಾರು ಸರ್?
ಭೇಟಿ ಕೊಡಬೇಕಾಗಿತ್ತು, ಲೇಟ್ ಆಗಿ ಕೊಟ್ರಂತ.
ಯಾಕಂದ್ರೆ ಭೇಟಿ ಕೊಡ್ಬೇಕಲ್ಲ ಸರ್ ಅವ್ರನ್ನ.
ಸರ್, ಅಧಿವೇಶನ
ಭೇಟಿ ಕೊಟ್ರೆ ಈಗ ಅಧಿವೇಶನ
ಸರ್,
ಅದು ನಮಗೆ ನೋಡಿ ಗೊತ್ತಾಗಿದ ತಕ್ಷಣ ನಾನು ಅಲ್ಲಿಂದನೇ ಒಂದು ಟೀಮ್ ಕಳ್ಸ್ಕೊಟ್ಟೆ. ಈ ಥರ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಅವತ್ತೇನೆ ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವ್ರಿಗೆ ಹೇಳ್ಬಿಟ್ಟು ಒಂದು ಟೀಮನ್ನು ಕಳ್ಸ್ಕೊಂಡು ಏನಾಗಿದೆ ತಿಳ್ಕೊಂಡು ಬನ್ರಿ, ಏನು ಸಡನ್ ಆಗಿ ಈ ಥರ ಆಗಿದೆ ಅಂತ ಅವ್ರನ್ನ ಕಳಿಸ್ಕೊಟ್ರು. ಅವರು ಒಂದು ಬಂದು, ಯಾಕಂದ್ರೆ ನಮಗೊಂದು ವರದಿ ಬೇಕಾಗಿತ್ತು, ಆ ವರದಿಯನ್ನು ಅವರು ಕೂಡ ಕೊಟ್ಟರು. ಆಮೇಲೆ ಇಲ್ಲಿಯ ನಮ್ಮ DHO ಮತ್ತು ಅವ್ರನ್ನೆಲ್ಲ ಎಲ್ಲರೂ ಕೂಡ ಕರ್ಸ್ಕೊಂಡು ಮಾತಾಡಿದ್ರು, ಯಾಕಾಗಿದೆ ಏನಾಗಿದೆ, ಆಮೇಲೆ ನಮಗೆ ಸಂಶಯ ಬಂದಿದೆ ಎಲ್ಲಿ ಬಂದಿದೆ, ಅದ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಎಲ್ಲ ನಾವು ಮಾಡ್ತಾ ಇದ್ದು. ಯಾಕಂದ್ರೆ ಇದು ಆಗಿದ್ದು ಘಟನೆಗೂ ಇದಕ್ಕೂ ಭಾಳ ಅದು ನಮ್ಗೆ ಗೊತ್ತಾಗಿದೆ. ಬೇರೆಯವ್ರಿಗೆ ಗೊತ್ತಾಗಿದ್ದಕ್ಕಿಂತ ಮುಂಚೆನೇ ನಾವೇ ಅದನ್ನ ಇಶ್ಯೂ ತಗೊಂಡು ನಾವು ಇಲಾಖೆಯಿಂದ ನಾವು ಸ್ವಯಂ ಪ್ರೇರಣೆಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಮಲ್ಲಿ ಹೊಣೆಗಾರಿಕೆ ನಮ್ದಿದೆ, ಜವಾಬ್ದಾರಿ ನಮ್ದೇನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದನ್ನು ನಾವು ಮಾಡ್ತೀವಿ.
ಸರ್, ಅಧಿವೇಶನ ಮುಂದೆ ಇಟ್ಕೊಂಡು ಇವರು ಬರ್ತಾ ಇದ್ದಾರೆ ಇವತ್ತು ಶ್ರೀರಾಮುಲು ಬೆಳಿಗ್ಗೆ ಆರೋಪ.
ಸರ್, ಎಷ್ಟು ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ? ಎಷ್ಟು ಜನ?
ನೋಡಿ, ನಾವೆಲ್ಲ ಇದ್ರ ಬಗ್ಗೆ ಸಭೆಗಳು ಮಾಡಿದ್ದೀವಿ, ಕರ್ಸ್ಕೊಂಡಿದ್ದೀವಿ, ತನಿಖೆ ಮಾಡಿಸಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ, ಕ್ರಮಗಳು ತಗೊಂಡಿದ್ದೀವಿ. ಸುಮ್ಮನೆ ಟಿವಿಗೋಸ್ಕರ ಇನ್ನೊಬ್ರಿಗೋಸ್ಕರ ನಾವು ಬಂದು ತೋರಿಸುವಂಥದ್ದೇನಲ್ಲ, ಆಯ್ತಾ?
ಸರ್, ಟಿವಿಗೋಸ್ಕರ ಅಲ್ಲ ಸರ್, ಇದು ಇಷ್ಟು 5 ಮಂದಿ ಸತ್ರ
ನಾನು ಯಾರು ಹೇಳ್ತಾ ಇರೋದು?
ಸರ್, ಈಗ
ಟಿವಿಗೋಸ್ಕರ ಸರ್. ನಾವು ಸರ್
ಇಲ್ಲ, ಅದಲ್ಲ,
ಸಾವು ಸಾವು ಅಲ್ಲ ಸರ್, ಸಾವು ಅಂದ್ರೆ ನೀವು ಇದು ಮಾಡ್ತೀರಲ್ಲ
5 ಮಂದಿ ಸತ್ರ ಸರ್ ಟಿವಿ ಸುದ್ದಿ ಮಾಡ್ತೀವಿ ಸರ್. ಈಗ
ಇಲ್ಲ ಇಲ್ಲ
ಸರ್.
ಟಿವಿಗೆ ಸುದ್ದಿ ಮಾಡ್ಲಿಕ್ಕೆ ಬಂದಿರ ಸರ್?
ಇಲ್ಲ
ಟಿವಿಗಳು ಸುದ್ದಿ
ಈಗ ಟಿವಿಗೆ ಸರ್,
ಇಲ್ಲ, ಅದಕ್ಕೋಸ್ಕರ ಬಂದಿಲ್ಲ.
ಅಲ್ಲ, ನೀವು
ಟಿವಿ ಅಂತ ಹೇಳ್ತೀರ ಸರ್ ನೀವು?
ಇಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು,
ಹೆಂಗೆ ಹಿಂಗೆ ಹೇಳ್ತೀರ ಹಂಗೆ
ಅವ್ರಿಗೆ ಸರ್, ಈಗ ನೀವು ಹೌದು ಸರ್,
ಮಾಧ್ಯಮಗೋಸ್ಕರ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಹೇಳ್ತೀರಿ?
ಅಲ್ಲ ಸರ್, ಈಗ ಆರೋಗ್ಯದ ಮೇನ್ ಸರ್.
ನೀವು ಹಂಗೆ ಯಾಕೆ ಹೇಳ್ತೀರಾ?
ಅವ್ರಿಗೆ ಹೇಳ್ತಾ ಇರೋದು ನಾನು, ಮಾಧ್ಯಮಗೋಸ್ಕರ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಆಯ್ತು
ಸರ್, ಈಗ ಇದರಿಂದ
ಆಯ್ತು ಸರ್, ನೀವು ಫಸ್ಟ್ ಬಂದಿದ್ರೆ ನಿಮ್ಗೂ ಪ್ರಚಾರ ಕೊಡ್ತಿದ್ರಲ್ಲ, ಯಾಕೆ ಬರ್ಲಿಲ್ಲ?
ಇಲ್ಲ ಇಲ್ಲ,
ಉಸ್ತುವಾರಿ ಸಚಿವರು ಇದುವರೆಗೆ ಯಾಕೆ ಬಂದಿಲ್ಲ?
ಲೇಟ್ ಆಯ್ತು ಸರ್, ಸಚಿವರು ಎಲ್ಲಿ ಸರ್?
ಅಲ್ಲೇ ಎಲ್ಲೋ ನಿಂತ್ಕೊಂಡು ಮಾತಾಡ್ತಾರೆ.
ಯಾರು ಉಸ್ತುವಾರಿ ಸಚಿವರು ಯಾಕೆ ಮಾಡ್ತಾರೆ ಸರ್?
ಪ್ರಚಾರಕ್ಕೋಸ್ಕರ.